ಬೆಳಗಾವಿ ಜಿಲ್ಲೆ ರಾಯಬಾಗ ತಾಲೂಕಿನ ಸುಕ್ಷೇತ್ರ ಪರಮ ಪಾವನ ಬಾವಚಿ ಗ್ರಾಮದೊಳಗ ಡೊಳ್ಳಿನ ಪದ್ಯಗಳನ್ನು ಕೇಳಲು ಬಂದು ಕೂಡಿರ್ತಕ್ಕಂಥ
ಹೌದು.
ಎಲ್ಲ ನನ್ನ ಆತ್ಮೀಯ ದೈವಕ್ಕ ಹಲಸಂಗಿ ಸಂಘದ ವತಿಯಿಂದ ಎರಡನೇ ಸಂದಿನ ನಮಸ್ಕಾರಗಳನ್ನ ಸಲ್ಲಿಸುತ್ತ.
ಹೌದೇವ ಹೌದು, ನಮಸ್ಕಾರಗಳನ್ನ ಸಲ್ಲಿಸುತ್ತಾ.
ಅದಕ್ಕೆ ಬೀರೋಣ್ಣ,
ಏನಾಯ್ತ್ರಿ ಅಕ್ಕೋರ?
ಮಾತು ಒಂದು ಹೆಂಗ್ ನೆನಪಿಗೆ ಬರ್ತದಪ್ಪ ಅಂತ ಕೇಳಿದ್ರ,
ಹೆಂಗ್ರಿ ಬಯ್ಯವ್ರ?
ಚಿನ್ನ ಕೊಟ್ಟರು ಬೇಡ ಕಣ್ಣ ಹಾಕುವರ ಸಂಘ, ಅನ್ನ ಕೊಟ್ಟರು ಬೇಡ ಅವಿವೇಕಿಗಳ ಸಂಘ.
ಹೌದಾ, ಚಿನ್ನ ಕೊಟ್ಟರು ಬೇಡ ಕಣ್ಣ ಹಾಕುವವರ ಸಂಘ, ಅನ್ನ ಕೊಟ್ಟರು ಬೇಡ ಅವಿವೇಕಿಗಳ ಸಂಘ.
ಆಸ್ತಿ ಕೊಟ್ಟರು ಬೇಡ ನಾಸ್ತಿಕರ ಸಂಘ.
ಹೌದಾ, ಆಸ್ತಿ ಕೊಟ್ಟರೆ ಬೇಡ ಇಂಥವ್ರ ನಾಸ್ತಿಕರ ಸಂಘ.
ಆಸ್ತಿ ಕೊಟ್ಟರು ಬೇಡ ನಾಸ್ತಿಕರ ಸಂಘ, ಕೋಟಿ ಕೊಟ್ಟರು ಬೇಡ ಕುಡುಕರು ಸಂಘ, ಕುಡುಕರು ಸಂಘ ಅಂತ ಹೇಳಿದರು.
ಹೌದಾ, ಇದೇ ಮಾತು ಯಾಕೆ ಹೇಳಿದ್ರಿ ಅವ? ಕುಡುಕರ ಸಂಘ ಯಾಕೆ ಬೇಡ ಅಂದ್ರು?
ಕೊಟ್ಟರೆ ಕುಡು,
ಕೊಟ್ಟರೆ ಕುಡು,
ಸಾಧು ಶರಣರ ಸತ್ಪುರುಷರ ಸಂಘ, ಸತ್ಪುರುಷರ ಸಂಘ ಅಂತ ಹೇಳಿದರು ತಮ್ಮ.
ಹೌದವ ಹೌದು, ಸತ್ಪುರುಷರ ಸಂಘ ಬೇಕು.
ಹೌದಿಲ್ಲ?
ಹೌದು.
ಅದಕ್ಕೆ ಬೀರೋಣ್ಣ, ನಾವು ನೀವು ಈ ಮಾನವ ಜನ್ಮಕ್ಕ ಹುಟ್ಟಿ ಬಂದಿದೆವು ಶಿವನಲ್ಲಿ ಮಾತು ಕೊಟ್ಟು.
ಏನಾತ್ರಿ? ಏನಂತ ಮಾತು ಕೊಟ್ಟಿವ್ರಿ ಅವ ಕೈಲಾಸದೊಳಗ?
ಏನು ಕೊಟ್ಟಿದೆವು ತಾಯಿ ಗರ್ಭದಾಗಿದ್ದಾಗ?
ಏನಂತ ಕೊಟ್ಟದ ಮಾತಾ?
ಅಲ್ಲ, ನೀ ಕೈಲಾಸದಾಗ ಅಂತ ಹೇಳಿ ಅಪ್ಪನ ಬಾಯಾಗ ನನಗ ಸಿಗಸು.
ಹಾ ಹಾ ರೀ.
ಅಪ್ಪಗಂತ್ರ ವಯಸ್ಸಾಗ್ಯದ, ಈಗ ಥಂಡ್ಯಾಗ ನಡಗಲಗತ್ತನ ಖಕ ಖಕ ಮಾಡ್ಲತ್ತನ ಅಪ್ಪ.
ಇಲ್ರಿ, ನಿಮ್ ಪಪ್ಪಾಗ ನಗಡಿ ಬಂದ ಹೇಳ್ರಿ.
ಹಿಂಗಂದಿ? ತಾಯಿ ಗರ್ಭದೊಳಗ ಇದ್ದಾಗ ಏನು ಮಾತು ಕೊಟ್ಟು ಬಂದಿದೀವಿ?
ಏನ್ ಮಾತು ಕೊಟ್ಟಾದ್ರಿ ಇದು ಮಾನವ ಜನ್ಮ?
ಏ ಭಗವಂತ,
ಅರೇ ಭಗವಂತ,
ಈ ಮಲಮೂತ್ರ ವಿಸರ್ಜನದಿಂದ ನನ್ನನ್ನ ಪಾರು ಮಾಡು ಭಗವಂತ.
ಹೌದು.
ಧರಣಿಗೆ ಹೋದ ಬಳಕ ಸತತವಾಗಿ ನಿನ್ನ ನಾಮ ನುಡಿತೀನಿ, ನಿನ್ನ ಧ್ಯಾನದೊಳಗ ಇರ್ತೀನಿ ಅಂತಕ್ಕಂತ ಮಾತು ಕೊಟ್ಟು ಬಂದಿದ್ದೇವು ನಾವು ನೀವು.
ಹಾ, ಮಾತು ಕೊಟ್ಟು ಬಂದ ಬಳಕ ಈ ಭೂಲೋಕದೊಳಗ ಬಂದ ಬಳಕ ಏನ್ ಮಾಡ್ಲಾಗ್ತದವ ಇದು?
ಇಲ್ಲಿ ಬಂದು ಏನು ಮಾಡ್ಲಾಗತ್ತದ? ಮಾಯಾ ಸಂಸಾರದೊಳಗ ಬಿದ್ದು.
ಹಾ, ಮಾಯಾ ಪ್ರಪಂಚದೊಳಗ ಬಿದ್ದು ಹೊಲ ನಂದು, ಮನಿ ನಂದು, ಹ್ಯಾಂಡ್ರ ನನ್ನವ್ರು, ಮಕ್ಕಳು ನನ್ನವ್ರು, ಅವು ನಂದ, ಅಪ್ಪ ನಂದತ್ತೆ ತಿಳ್ಕೊಂಡು ಶಿವ ಶಿವ ಅನ್ನೋದು ಬಿಟ್ಟು ಏನ್ ಅಲ್ಲಗತ್ತದವ ಮರ್ತದೊಳಗ ಬಂದಿದ್ದು?
ಬರೇ ಸಂಸಾರ ಸಂಸಾರ, ಬೀರ್ ಬೀರ್ ಬಾರ್ ಬಾರ್.
ಓರಿ.
ಹಿಂಗಲ್ಲಾಗತ್ತದ.
ಬೀರ್ ಬೀರ್ ಬಾರ ಬಾರ.
ಹಾ, ಇದು ಶಿವ ಶಿವ ಬಿಟ್ಟು ಬರೇ ಬೀರ್ ಬೀರ್ ಬಾರ್ ಬಾರ್ ಅಲ್ಲಾಗತ್ತದ ಬೀರೋಣ್ಣ.
ಹೌದು.
ಇವತ್ತಿನ ದಿವಸ ನಾವು ನೀವು ಮಾಡಿರ್ತಕ್ಕಂತ ಕರ್ಮವನ್ನ ನಶಿಸಿ ಹೋಗಬೇಕಾದ್ರೆ, ಕರ್ಮ ಕಳ್ಕೋಬೇಕಾದ್ರ
ಏನ್ ಮಾಡ್ಬೇಕ್ರಿ?
ಬೀರೋಣ್ಣ, ಹುಡುಕ್ಯಾಡಿ ಒಬ್ಬ ಒಳ್ಳೆ ಗುರುವಿನ ಮಾಡ್ಕೋಬೇಕಾಗತ್ತದ.
ಬಾಯವ್ರ, ನಾವು ಗುರುವಿನ ಮಾಡ್ಕೋಬೇಕಲ್ಲಾಗತ್ತೀವಿ ಕರೆ ರೀ.
ಹಾ.
ಡೊಳ ಬಡಿಯವಪ್ಪ, ನಮ್ ಡಗ್ಗ ಬಡಿಯವಪ್ಪ, ತಾಳ ಬಡಿಯವೊಬ್ರಿ.
ಹಾ.
ನಮ್ಮ ಜಾತಿ ಎಲ್ಲಿ ಗುರು ಗಂಟು ಬೀಳೋಲ್ಲ ನಮಗ.
ಬಟ್ ಗುರು ನಿಮ್ ಜಾತಿ ಬೇಕು.
ಏ, ನಮ್ಮ ಜಾತಿ ಬೇಕಲ್ಲ ಶಿವಕುಮಾರ. ಮುಂಜಾನೆ ಎದ್ದು ಕಾಲ ಪೀಲ ಹಿಡ್ಲಕ್ ಅಡ್ಸನಿ ಬರ್ತದಕ್ರಿ.
ಹಾ.
ನಮ್ ಪಕ್ಕ ಕುರುಬರ್ ಜಾತಿ ಅವ, ಅದ್ರಾಗ ಹತ್ತಿ ಕಂಕಣದವ, ಹೊಲ ಮನೆಯವ್ರು ಬೆಡಗ ಇಟ್ಟೆಲ್ಲ ಇದ್ರ ಮಾಡ್ಕೊಳ್ಳೋರ್ದೇವು.
ಹಿಂಗಂದಿ?
ಹಾ.
ಬೀರಣ್ಣ, ಇಲ್ಲಿ ನಿನಗೊಂದು ಮಾತು ಹೇಳ್ತಾನ.
ಓರಿ. ಏನ್ ಹೇಳೋರಂದ್ರಿ? ಹತ್ತು ಹೇಳ್ರಲ್ಲ ಒಂದೇ ಅಕ್ಕ.
ಏನ್ ಹೇಳುದಪ್ಪ ಅಂತ ಕೇಳಿದ್ರೆ, ಈಗ ನೀ ರಾಯಬಾಗದಿಂದ ಬಿಜಾಪುರಕ್ಕೆ ಹೋಗ್ಬೇಕಾಗ್ಯದ, ಬಿಜಾಪುರದಿಂದ ರಾಯಬಾಗ ಬರ್ಬೇಕಾಗ್ಯದ.
ಏನ್ರಿ? ಏ, ಬರ್ಬೇಕಾಗ್ಯದವ, ಆದ್ರ ರಾಯಬಾಗದಾಗ ಏನ್ ಕೆಲ್ಸ ಇಲ್ಲ ನಮ್ದು.
ಒಟ್ ಏನು ಕೆಲಸ ಇಲ್ಲ?
ಕೆಲ್ಸ ಇಲ್ಲ.
ಇಲ್ಲ, ಮತ್ತ ಚಿಂಚಲಿಗೆ ಮಾಯವನ್ ದರ್ಶನ ಮಾಡ್ಲಕ್ಕ?
ಏ, ಬರ್ತೇವ ಬರ್ತೇವಲ್ಲ ಅಮಾಸಿಗೊಮ್ಮ.
ಬರ್ಬೇಕಿಲ್ಲ?
ಏ, ಬರ್ಬೇಕಲ್ಲ.
ಮತ್ತೆ ಯಾವ ಬಸ್ಸಿಗೆ ಹತ್ತಿ ಬರ್ತಿ?
ಕೆಂಪ್ ಗಾಡಿಗೆ ಹತ್ತಿ ಬರ್ತೇವ್ರಿ ಅವ.
ಹಿಂಗಂದಿ?
ಹಾ.
ಬೀರಣ್ಣ, ಅದೇ ಕೆಂಪು ಗಾಡ್ಯಾಗ ಡ್ರೈವರ್ ಕಿನ್ನರ ಇಬ್ರು ಇರ್ತಾರ.
ಓರಿ. ಏ, ಇರ್ತಾರಲ್ರಿ, ಮುಂದ ಡ್ರೈವರ್ ಇರ್ತಾನ, ನಡಬರಕ ಹಿಂದ ಮುಂದ ಕಿನ್ನರ್ ಇರ್ತಾನ.
ಹೌದಿಲ್ಲ?
ಹೌದು.
ಮತ್ತ ಆ ಡ್ರೈವರ್ ಕಿನ್ನರ್ ನಿಮ್ ಜಾತಿ ಇದ್ರ ಅಟ್ಟೆ ನೀ ಬಸ್ ಹತ್ತೇನು?
ಬಯಾರ.
ಹಾ.
ನೀವ್ ಎಷ್ಟು ಹುಚ್ಚದ್ರಿ, ಡ್ರೈವರ್ ಎಲ್ಲಿ ಇರ್ತಾನೋ ಮುಂದಿರ್ತಾನ.
ಹೌದು.
ಕಂಡಕ್ಟರ್ ಎಲ್ಲಿ ಇರ್ತಾನ? ಹಿಂದಿರ್ತಾನ.
ಹಿಂದಿರ್ತಾನ.
ಅವ್ರಿಗೆ ನನಗ ಟಚ್ ಆಗೋದಿಲ್ಲ, ನಡಬರಕ್ ಹೋಗಿ ಕುಂದಿರ್ತೇವ ಮಲ್ಲಪ್ಪನ. ಯಾಕೋ ಮಲ್ಲಪ್ಪ?
ಹಿಂಗಂದಿ?
50 ಫೂಟ್ ಉದ್ದ ಓದಿರ್ತದ ಬಸ್, ಕರ್ನಾಟಕ ಬಸ್.
ಒಟ್ಟ ಅವ್ರಿಗೆ ನಿನಗ ಸಂಬಂಧ ಆಗುದಿಲ್ಲ.
ಟಚ್ ಆಗೋದಿಲ್ಲ ಯಾಕೋ ತಮ್ಮ.
ಬರೋಬರದ ಒಪ್ಕೊಳ್ಳೋಣ ಮಾತ.
ಹೌದು.
ಇನ್ನೊಂದು ಮಾತು ಕೇಳ್ತೀನಿ ನಿನಗ.
ಏನ್ರಿ?
ಈಗ ಮುಖದ ಮ್ಯಾಗ ಗಡ್ಡ ಬೆಳ್ದಾವ, ಮೀಸಿ ಬೆಳ್ದಾವ, ಕೂದಲು ಬೆಳ್ದಾವ.
ಏ, ಬೆಳದಾವಲೇವ.
ಹೌದಿಲ್ಲ?
ಹೌದು, ವಯಸ್ಸು.
ಇವೆಲ್ಲಾ ತಕ್ಕೊಂಡು ಬರ್ಬೇಕಾದ್ರ ಒಬ್ಬ ಚೌರಿಕನ ಅಂಗಡಿ ಹೋಗ್ಬೇಕಾಗ್ತದ.
ಏ, ಹೋಗ್ಬೇಕಲ್ಲ ಕಟ್ಟ ಮಾಡೋರ್ ಅಂಗಡಿಗೆ.
ಹೌದಿಲ್ಲ?
ಹೌದು.
ಮತ್ತ ಕಟ್ಟ ಮಾಡವ ಮತ್ತ ಎಲ್ಲಾ ಕತ್ರಿ ಹಚ್ಚಿ ನಿನ್ ಮಲ ಹಚ್ಚಿ ಅವ್ ಏನ್ ತೆಗಿತಾನ, ಹ್ಯಾಂಗ ಮಾಡೋದು?
ಏ, ಇದೇ ಹಂಗ ಮಳು. ಏ, ಕಮ್ಮ ಆಗ್ಬೇಕಲ್ಲ, ತಲೆಯನ್ ಕೂದ್ರ ಕಮ್ಮ ಆಗ್ಬೇಕಲ್ಲ.
ಕಮ್ಮ ಆಗ್ಬೇಕಿಲ್ಲ?
ಹೌದು.
ಹಂಗ ನಮ್ಮಲ್ಲಿ ಇದ್ದಿರ್ತಕ್ಕಂತ ಅಜ್ಞಾನ ಕತ್ತಲವನ್ನು ಹೊಡೆದು ಓಡಿಸಿ ಸುಜ್ಞಾನ ದಾರಿಗೆ, ಸುಜ್ಞಾನ ಬೆಳಕಿಗೆ ಯಾರು ತರ್ತಾರ ನೋಡು.
ಹಾ ಹಾ ಹಾ.
ಆ ಗುರು ಯಾವ ಜಾತಿಯವರಿ ಯಾಕಿರ್ಲಕ್ಕ ನಮ್ಮಲ್ಲಿದ್ದಿರ್ತಕ್ಕಂಥ ಅಜ್ಞಾನ ಕತ್ತಲವನ್ನು ಹೊಡೆದು ಓಡಿಸ್ದಪ್ಪ ಅಂತಂದ್ರ ಅಂತ ಗುರುವಿಗೆ ನಾವು ಮಾಡ್ಕೋಬೇಕಾಗ್ಯದ, ಮಾಡ್ಕೋಬೇಕಾಗ್ಯದ ಬೀರಣ್ಣ.
ಹೌದು ಹೌದು, ಮಾಡ್ಕೋತೇವ ಹೇಳವನ್ನ.
ಹೌದಿಲ್ಲ?
ಹೌದು.
ಇನ್ನು ಮುಂದೆ ಮಾಡ್ಕೋತೀರಿಲ್ಲ?
ಏ, ಮಾಡ್ಕೋತೇವ್.
ಹಾ, ಅದಕ್ಕೆ ಇರ್ಲಿ. ಹೆಂಗ ನಡ್ದದಪ್ಪ ಅಂತ ಕೇಳಿದ್ರೆ, ಈಗಾಗಲೇ ನಮ್ಮ ದೈವದವ್ರು ಹೇಳ್ಯಾರ, ಮಾರ್ಗ ಸ್ವಲ್ಪ ಕಮ್ಮಿ ಹಾಡ್ರಿ, ಮಾತು ಸ್ವಲ್ಪ ಕಮ್ಮಿ ಮಾಡ್ರಿ, ಆ ಒಟ್ಟು ಬರೋ ಚಲೋ ಚಲೋ ಹಾಡವನ್ನ ಹಾಡ್ಕೋತೋರಿ ಅಂತಕ್ಕಂಥ ದೈವ ಹೇಳ್ಯಾರತ್ತ ನಮ್ಮ ಅಪ್ಪಾಜಿ ಅವ್ರು ಹೇಳ್ಯಾರ ಈಗ.
ಏ, ಹೇಳ್ಯಾರ.
ಹೌದಿಲ್ಲ?
ಹೌದು.
ಆ ಅಪ್ಪಾಜಿ ಅವರು ಬಹಳ ಚಂದ ಮಾತಾಡಿದ್ರು ಬೀರಣ್ಣ.
ಏನ್ ಮಾತಾಡದ್ರಿ ನಿಮ್ ಪಪ್ಪಾಜಿ ಅವರು?
ಏನ್ ಮಾತಾಡಿದ್ರಪ್ಪ ಅಂತ ಕೇಳಿದ್ರೆ,
ಏನೇನ್ ಮಾತಾಡಿದ್ರು?
ಅವ್ರಿಗೆ ಯಾಕೋ ಥಂಡಿ ಬಿಟ್ಟದ.
ಹಾ ಹಾ, ಥಂಡ್ಯಾಗ ಬೇರೆ ನಗಡಿ ಬೇರೆ ಬಂದದ.
ನಮ್ಮಪ್ಪ ಪ್ಯಾಂಟ್ ಹಾಕೊಂಡ್ ಬರೋದು ಬಿಟ್ಟಿಲ್ಲ, ಟೈಲರ್ದಾಗ ಹಾಡ್ಕಿ ಇಟ್ಟಾರ, ಅದು ಲುಂಗಿ ಒಂದ್ ಸುತ್ಕೊಂಡ್ ಬಂದಾನ.
ಇಲ್ರಿ, ಹಂಗ ಇಲ್ರಿ ಅದು.
ಹಾ.
ನಿಮ್ ಪಪ್ಪ ಹಾಡ್ಕಿ ಬರೋ ಹೊತ್ನ್ಯಾಗ ಮನ್ಯಾಗ ಗಡಬಡೆ ಗಡಬಡೆ ಹುಡ್ಕ್ಯಾಡಕ್ ಹೋಗಿ ಪ್ಯಾಂಟ್ ಸಿಕ್ಕಿಲ್ರಿ.
ಹಾ.
ಪ್ಯಾಂಟ್ ಸಿಗ್ಲಾರ ಬಿಟ್ಟಾಕ ಲಪಾಟಿ ಹೊಡ್ಕೊಂಡ್ ಬಂದ್ಬಿಟ್ಟ ನಿಮ್ ಪಪ್ಪ.
ಅದಕ್ಕೆ ಹಂಗಲ್ಲ.
ಓರಿ.
ಇರ್ಲಿ, ಅಪ್ಪಾಜಿ ಅವ್ರು ಬಹಳ ವಿನಂತಿ ಮಾಡ್ಕೊಂಡು ಮಗಳಿಗೆ ಒಂದ ಬುದ್ಧಿವಾದನೆ ಮಾತನ್ನ ಹೇಳ್ಯಾರ, ಬಹಳ ಸಂತೋಷದ ಒಪ್ಕೊಳ್ಳೋನು ಮಾತ. ಇಲ್ಲಿ ನನ್ನೊಂದು ವಿನಂತಿ ಅದ ಅಪ್ಪಾಜಿ ಅವರಿಗೆ.
ಏನು ವಿನಂತಿ ಮಾಡ್ತೀರಿ?
ಏನ್ ವಿನಂತಿ ಮಾಡ್ಬೇಕಾಗ್ಯದಪ್ಪ ಅಂತ ಕೇಳಿದ್ರ, ಮನೆ ಒಳಗ ತಾಯಿ ಅಡಿಗೆ ಮಾಡಿರ್ತಾಳ.
ಏನ್ರಿ ಬಾಯಾರ? ಏ ಮಾಡ್ತಾಳಲ್ಲ ಮನ್ಯಾಗ ಅಡಿಗೆ.
ಹೌದಿಲ್ಲ?
ಹೌದು.
ಚಪಾತಿ ಮಾಡ್ತಾಳ, ಬದ್ನಿಕಾಯಿ ಪಲ್ಯ ಮಾಡ್ತಾಳ, ರೊಟ್ಟಿ ಮಾಡ್ತಾಳ, ಶೇಂಗಾ ಸಾರು ಮಾಡ್ತಾಳ.
ಶೇಂಗಾದ ಹೋಳಿಗೆ ಮಾಡ್ತಾಳ.
ಹೌದಿಲ್ಲ?
ಹೌದು.
ಮತ್ತ ನಾವು ಅವೆಲ್ಲಾ ಬಿಟ್ಟು ಬರೇ ರೊಟ್ಟಿ ಒಂದೇ ಕಡ್ಕೊಂಡ್ ತಿಂದ್ರ ನಮ್ಗೆ ಹೊಟ್ಟಿ ತುಂಬ್ತದೇನು?
ಏ ಹಂಗ ಹೆಂಗ್ ತುಂಬತದ, ಎಲ್ಲಾ ಬೇಕೇ.
ರೊಟ್ಟಿ ಬಿಟ್ಟು ಬರೇ ಶೇಂಗಾ ಸಾರು ಕುಡ್ದೆ ಅಂದ್ರ ತುಂಬ್ತದೇನು ಹೊಟ್ಟಿ?
ಎಂತ ಹುಚ್ಚದ್ರಿ ಬಾಯಿ, ಹೊಟ್ಟಿ ತುಂಬುದಿಲ್ಲ ಬಾಯಿ, ಗ್ಯಾಸ್ ಹಿಡಿತದ ಹೊಟ್ಟಿ, ಸರಿ ಹಿಡಿಬೇಕಾಕದ.
ಹೌದಿಲ್ಲ?
ಹೌದು.
ಹಂಗ ಇವತ್ತಿನ ದಿವಸ ನಾವು ಈ ಹಾಡಿನೊಳಗ ಜಾನಪದ ದಾಟಿ ಸ್ವಲ್ಪ ಮತ್ತು ಹಾಡ ಎಲ್ಲಾ ಕೂಡಿ ನಾವು ಹಾಡಾಕತ್ತೀವಪ್ಪ ಅಂತಂದ್ರ ದೈವದವ್ರು ಯಾರು ಎದ್ದು ಮನೆಗೆ ಹೋಗಂಗಿಲ್ಲ, ಕೂತು ಹಾಡ್ಕೆ ಕೇಳ್ತಾರ್ರಿ ಅಪ್ಪಾಜಿ ಅವರ.
ಹಾ, ನಾವು ಏನ್ ಜಾನಪದ ಪೂರಾ ಹಾಡಿಲ್ರಿ ಪಪ್ಪಾಜಿ ಅವ್ರ, ಬರೇ ದಾಟಿ ಹಾಡಿ ಹೊಟ್ಟೆ.
ದಾಟಿ ಹಾಡಿವಿ.
ಹೌದು.
ಯಾಕಪ್ಪ ಅಂತಂದ್ರ ಯಾವ ದಾಟಿ ಒಳಗಿದು ಪದ ನೀವು ಹಾಡಿದ್ರಿ, ಈಗ ಸಿದ್ಧಾರೂಢದ್ರು ಅದ ಆ ದಾಟಿ ಹಾಡದ್ರಿ.
ಏ ಹಾಡ್ಯಾರಲ್ಲ.
ಹೌದಿಲ್ಲ?
ಹೌದು.
ನೀವು ಹೆಂಗ ದಾಟಿ ಹಾಡಿದ್ರಿ, ನಾವು ಅದೊಂದು ಜಾನಪದದ, ನೀವು ತಪ್ಪು ತಿಳ್ಕೊಬೇಡ್ರಿ.
ಹೌದು.
ಮಗಳು ಬರೀ ಜಾನಪದ ಹಾಡ್ತಾಳ ಜಾನಪದ ಹಾಡ್ತಾಳ ಅಂತೇಳಿ.
ನಾವು ಜಾನಪದ ಹಾಡೋದೇ ಬಿಟ್ಟಿವ್ರಿ ಗುರುಗಳ.
ಸೊಮ್ಮಿನ ಚಾಲಿನ ದಾಟಿ ಎಲ್ಲಾ ದೈವಕ್ಕೆ ಗೊತ್ತಲ್ಲ ಅಂತೇಳಿ ಅದೊಂದು ದಾಟಿ ಹೇಳ್ತೇವ ಅಷ್ಟೇ.
ಇದು ಡೊಳ್ಳಿನ ಹಾಡ್ಕೆ ಅಂದ್ರೆ ಕಾಯಿಪಲ್ಯ ಬಜಾರ್ ಇದ್ದಂಗ ರೀ ಗುರುಗಳು, ಎಲ್ಲಾ ಬೇಕೇ, ಎಲ್ಲಾ ಒಂದೇ ತರ್ಲಾಕ್ ಬರೋದಿಲ್ಲ. ಬಜಾರ್ದಾಗ ಮಂದಿ ಒಬ್ಬ ಬದ್ನಿಕಾಯಿ ಬೇಡ್ತಾನ, ಒಬ್ಬ ಚೌಳಿಕಾಯಿ ಬೇಡ್ತಾನ, ಒಬ್ಬ ಬೆಂಡಿಕಾಯಿ ಬೇಡ್ತಾನ, ಎಲ್ಲಾರು ಬೇಕೇ ರೀ. ಹಿರಿಯ ಮನುಷ್ಯರಿಗೆ ಅಧ್ಯಾತ್ಮದ ಹಾಡಬೇಕು, ನಮ್ಮ ಹುಡುಗರಿಗೆ ಗಿಚ್ಚ ಗಿಲ್ಗಿಲಿ ಜನಪದ ಬೇಕು ಗೊತ್ತಮ್ಮ.
ಬೀರಣ್ಣ,
ಅದು ಲಂಗ ದಾವಣಿ ಲಾವಣ್ಯ ಇದ್ರೆ ಕುಂದಿರ್ತಾರ ಅವ್ರು, ಇಲ್ಲಾಂದ್ರ ಮನ್ಯಾಗ ಹೋಗಿ ಮಲ್ಕೋತಾರ.
ಇಲ್ಲ, ಅಪ್ಪಾಜಿ ಅವ್ರು ಹೇಳಿದ್ರು, ಆ ನಾಲ್ಕು ಮಂದಿ ಕೂಗ್ ಹೊಡಿತಾರ ಅಂತೇಳಿ ನೀ ಹಾಡ್ಬೇಡ ತಂಗಿ ಅಂತ ಹೇಳಿದ್ರು.
ಓರಿ. ಹೌದಾ?
ಹೌದಿಲ್ಲ?
ಹೌದು.
ಮತ್ತೆ ಅವ್ರ ಅಪೇಕ್ಷೆ ಇರ್ತದ, ನಾವೇನು ಬಾಳ ಹಾಡಂಗಿಲ್ಲ. ಹಾ ಹಾಡತ್ತಾರ ಒಂದ್ ಎರಡು ನುಡಿ ಅಷ್ಟೇ ಹಾಡಿ ಅವ್ರಿಗೆ ಮನಸ್ಸು ಶಾಂತಿ ಮಾಡ್ದೇವಪ್ಪ ಅಂತಂದ್ರ ಅದು ನಮಗೂ ಸಂತೋಷ ಅದ, ಅವರಿಗೆ ಸಂತೋಷ ಅದ.
ಹೌದು.
ನಮ್ಮ ಊರ್ ತನ ಬಂದ ಹಲಸಂಗಿ ಅಂಬಿಕ ನಮಗೆ ಕಿಮ್ಮತ್ತು ಕುಡ್ಲಿ ನೋಡಪ್ಪ ಅಂತೇಳಿ ನಾ ಇನ್ನುವರಿ ತನ ಯಾರ ಕೈಲಿ ಅನ್ಸ್ಕೊಳಂಗಿಲ್ರಿ ಅಪ್ಪಾಜಿ ಅವ್ರ. ನಿಮಗೂ ನನ್ನಿಂದ ಮಾತು ತರಂಗಿಲ್ಲ.
ಹಾ, ನೀವು ಪಪ್ಪನ ಮಕ್ಕಳಾಗಿ ನಾವು ಉಳಿತೇವ್ ಖರೆ.
ಹಾ.
ಹಾ, ಅಟ್ ಶಾಣೆ ಅದೇವ್ ನಾವು.
ಹಾ, ನಿಮಗೇನೋ ಧಕ್ಕಿ ಬರಬಿಡಂಗಿಲ್ಲ ನಾ.
ಏ ಒಟ್ಟ ಧಕ್ಕಿ ಬಿಟ್ಟು ಒಟ್ಟ ಸನಿ ಬರ್ಬಿಡೋದಲ್ಲ ನಾವು.
ಹೌದಿಲ್ಲ?
ಹೌದು.
ಆ ಹ್ಯಾಂಗ ಆ ಅವ್ವಣ ಮಾಸ್ತರ ಏನ್ ಕಲ್ಸದಪ್ಪ ಮಗಳಿಗೆ, ಮಗಳು ಹ್ಯಾಂಗ ಜಗತ್ತದೊಳಗ ಹಾಡಿಕೆ ಮಾಡಿದಳು, ಎಲ್ಲರಿಗೆ ಹ್ಯಾಂಗ ಹಚ್ಕೊಂಡಳು, ಹಚ್ಕೊಂಡು ಹ್ಯಾಂಗ ಹಾಡಿಕೆ ಮಾಡ್ತಾಳ, ಹ್ಯಾಂಗ ಜನಪದ ಆಡ್ತಾಳ, ಎಲ್ಲ ಯಾರ್ಯಾರಿಗೆ ಎಷ್ಟೆಷ್ಟು ಮಟ್ಟಿಗೆ ಏನೇನು ಕುಡಿಬೇಕು ಅನ್ನೋದು ಕೊಟ್ಟು ಹೋಗ್ತಾಳ ಹಲಸಂಗಿ ಅಂಬಿಕಾ. ಅದು ಅವ್ವಣ ಮಾಸ್ತರ್ ಮಗಳ ಅಂತೇಳಿ ನಾಲ್ಕು ಜನ ಮಾತಾಡಿದ್ರಪ್ಪ ಅಂತಂದ್ರ ಅದನ್ನ ಇದಕ್ಕಿಂತ ಸಂತೋಷ ನನಗೆ ಏನು ಇಲ್ರಿ ಅಪ್ಪಾಜಿ ಅವರ.
ಹೌದು, ನಾಲ್ಕು ಜನ ಮಾತಾಡ್ತಂದ್ರೆ ನಿಮ್ ಪಪ್ಪನ ಜನ್ಮ ಸ್ವಾರ್ಥಕೈತು, ನಮ್ಮ ಜನ್ಮ ಸ್ವಾರ್ಥಕೈತೆ.
ಹಾ, ಸುಮ್ಮ ಮಹಾರಾಜರ ಮಗಳು.
ಏ
ಹಂಗೆಲ್ಲ ಅನ್ನಕ್ ಹೋಗ್ಬೇಡ್ರಿ. ಯಾಕಪ್ಪ ಅಂತ ಕೇಳಿದ್ರ ಅದೊಂದವ್ರು ಪಾಲನೆ ಪೋಷಣೆ ಪಾಲಿಸ್ಲಾಗತ್ತಾರ ಅವ್ರು.
ಯಾಕ್ರಿ? ಹೌದು, ಅದಕ್ಕೂರ್ ತಂಟ್ಯಾಕ್ ನಾವು ಹೋಗುದಿಲ್ಲ.
ಹೌದಿಲ್ಲ?
ಹೌದು ಹೌದು.
ಬ್ಯಾಡ. ಯಾಕಪ್ಪ ಅಂತಂದ್ರ ಅವ್ರ ಮಕ್ಕಳಾಗಿ ಇವತ್ತಿನ ದಿವಸ ನಾವು ಉಳ್ಕೋಬೇಕಾಗ್ಯದ.
ಹಾ
ಇರ್ಲಿ, ನಮ್ಮ ಅಪ್ಪಾಜಿ ಅವರು
ಹಾ ಏನ್ ಮಾಡಿದ್ರು, ಏನ್ ವಿಷಯ ಇಟ್ರು,
ನನ್ನ ಮ್ಯಾಗೆ ಬಿಡ್ತಾರತ್ತೇಳಿ ನಾ ತಿಳ್ಕೊಂಡಿದ್ದ. ಆದ್ರ ಅಪ್ಪಾಜಿ ಅವ್ರು ಹಂಗ ಮಾಡ್ಲಿಲ್ಲ. ಅವರು ಒಂದೇ ಸಂದಿಗೆ ಬಂದ ಮಗಳ ಆ ಜನಪದ ಈ ಜನಪದ ಅದು ಮಾಡ್ಲಾಗತ್ತಾಳ, ಈಕಿಗೆ ಏನಾರು ಮಾಡಿ ಕಾಲ ಕಟ್ಟಿ ಒಗಿಬೇಕು ಮನ್ಯಾಗ ಅಂದಾರ ಅವ್ರು.
ಏನ್ ಮಾಡಿದ್ರವ? ಹಾ, ಕಾಲ್ ಕಟ್ಟಿ ಒಗಿಬೇಕಂದಾರ ಅವ್ರ ಮಗಳಿಗೆ.
ಹೌದಿಲ್ಲ?
ಹೌದು.
ನೀವು ಬೇಕಾದಂತ ಸರ್ಪುಳ ತಂದು ಕಾಲು ಕಟ್ಟಿದ್ರು
ಏ ಈ ಮಗಳು ಮನ್ಯಾಗ ಕುಂದ್ರು ಮಗಳಲ್ಲಿದು.
ಹ್ಯಾಂಗ ಬಿಚ್ಕೊಂಡು ಬರ್ಬೇಕು ಅನ್ನೋದು ನನ್ನ ಬಳಿ ಟೆಕ್ನಿಕ್ ಆದದು.
ಏ ಐತಿ ಐತಿ, ಟೆಕ್ನಿಕಲ್ ಇದ್ದಲ್ಲೇ ನಾವು ಇಟ್ಟು ಮುಂದೆ ಬಂದೇವ.
ಹೌದಿಲ್ಲ?
ಹೌದು.
ಎಟ್ ಮುಂದೆ ಬಂದಿ ಅಪ್ಪರ್ಕಿಂತ ಮುಂದೆ ಹೋಗಿ ಏನಿ ಕಂಡಪಟ್ ನೀ ಹೋಗಿಯಪ್ಪ, ನಾ ಏನೋ ಹೋಗಿಲ್ಲ.
ಏ ಕಂಡಪಟ್ಟಿ
ಅದಕ್ಕೆ ಅಪ್ಪಾಜಿ ಅವ್ರ ಮಗಳ ಬಳಿ ಜ್ಞಾನ ಎಟ್ಟು ಬೆಳೆದದ, ಮಗಳ ಬುದ್ಧಿ ಎಟ್ಟು ಬೆಳೆದದ ತಿಳ್ಕೋಗೋಸ್ಕರ ಎರಡು ವಿಷಯನ ಇಟ್ಟ.
ಏನ್ ಇಟ್ರದೇವ ವಿಷಯ?
ಏನ್ ಇಟ್ಟಾರ ವಿಷಯ ಅಂತ ಕೇಳಿದ್ರ, ಜಗತ್ತದೊಳಗ ಏನ ಕಂಬಳಿ ಶ್ರೇಷ್ಠ ಅದೋ
ಏನ್ರಿ? ಹಾ, ಏನಕ್ಕೆ ಕ್ಯಾವಿ ಶ್ರೇಷ್ಠ ಅದು?
ಕ್ಯಾವಿ ಶ್ರೇಷ್ಠ ಅದ? ಇದೇ ಇಟ್ಟಾರ ಇಲ್ರಿ
ಏ ಇದೇ ಇಟ್ಟಾರ, ಹಿಂಗ ಎರಡು ವಿಷಯ ಇಟ್ಟಾರ.
ವಿಷಯ, ಇದೇ ಇಟ್ಟಾರ ಇಲ್ರಿ? ಹಾ, ಮತ್ ನಿಮಗ್ ನೆನಪಾದಿಲ್ಲ ತನ್ನೋದ್ರಿ. ಅದೇ ಇಟ್ಟಾರಿಲ್ರಿ ಕಂಬಳಿ ಮತ್ತು ಕ್ಯಾವಿ ಇಟ್ಟಾರ ಬೀರೋಣ್ಣ.
ಹೌದು.
ಬಹಳ ಮಾತಾಡೋದು ಬೇಡ. ಇವತ್ತಿನ ದಿವಸ ನಮ್ಮ ಪಾಲಿಗೆ ಯಾವ್ದಿರ್ಲಪ್ಪ ಅಂತ ಕೇಳಿದ್ರ, ನಮ್ಮ ಅಪ್ಪ ಕ್ಯಾವಿನೇ ಪಾಲ್ಸಲ್ಗತ್ತಾನಂದ್ರ ನನ್ನ ಪಾಲಿಗೆ ಕ್ಯಾವಿನೇ ಇರ್ಲಿ.
ಯಾವಾದ್ರಿ? ಹೌದಾ? ಯಾನ್ ಅಡ್ಡಿಲ್ಲ ಬೈ, ಅಪ್ಪನಂತೆ ಮಗಳು.
ಹೌದಿಲ್ಲ?
ಹೌದು.
ಯಾಕಂದ್ರ ಅಪ್ಪನ ಹೆಜ್ಜೆಗೆ ನಡೆಯಕಿನ.
ಏ ನಡೆಯವ್ರಲ್ಲ ನೀವೇ.
ಹಾ, ಅಪ್ಪ ಜಾನಪದ ಹಾಡಬೇಡ ಅಂದ್ರೆ ಬಿಡಂಗಿಲ್ಲ ನಾ.
ಹೌದು.
ಯಾರ ನಾಲ್ಕು ಮಂದಿ ಬೈದ ಹಾಡು ನಿನ್ ಬಾಯ ಚಂದ ಬರ್ತಂದ್ರ ಹಾಡಕಿನ ಜಾನಪದ.
ಮತ್ತ ಜಾನಪದ ಅಪ್ಪ ಹಾಡ್ಬೇಡ ಅಂದ್ರ ಹಾಡ್ತೀರಿ ಅಂದ್ರ ಅಪ್ಪನ ಹೆಜ್ಜೆಯಾಗ ನಡ್ದಾಗ ಹೆಂಗ ಹಾಕದ್ರಿ?
ಹಿಂಗಂದಿ ಅದು ದೈವದ ಅಪೇಕ್ಷೆ ಅದ.
ಹಾ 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 ಹಿಂಗನ್ರಿ?
ಇನ್ನ ಕ್ಯಾವಿ ಒಳಗ ಬಂದ್ರ ಅಪ್ಪನ ಹೆಜ್ಜೆಗೆ ನಡೀತೇನೆ ನಾನು.
ಹೌದಾ? ಅಪ್ಪನ ಹೆಜ್ಜೆ ನಡೆಯವ್ರ ಅಂದ್ರ ನಿಮ್ಮ ಪಾಲಿ ಕ್ಯಾಮಿ ಉಳಿತು.
ಕ್ಯಾವಿ ಉಳಿತು.
ಹೌದು.
ಇನ್ನ ಅಪ್ಪನ ಪಾಲಿಗೆ ಕಂಬಳಿ ಉಳಿತು.
ಏ ಕಂಬಳಿ ಉಳಿತೇವ.
ಹೌದಿಲ್ಲ?
ಹೌದು.
ಜಗತ್ತದೊಳಗೆ ಕ್ಯಾವಿ ಹೆಂಗ ಶ್ರೇಷ್ಠ ಅದ?
ಹೆಂಗದೇವ ಶ್ರೇಷ್ಠ?
ಕ್ಯಾವಿ ಎಲ್ಲಿದಿಂದ ಹುಡ್ತಂತಕ್ಕಂಥದ್ದು ನನಗ ಎಷ್ಟು ತಿಳಿತದ, ಎಷ್ಟು ನನ್ನ ಗುರು ನನಗೆ ಹೇಳ್ಯಾನ ಅಷ್ಟೇ ಇವತ್ತಿನ ದಿವಸ ಹೋಗ್ತೀನ್ರಪ್ಪ ಜವ್ರ.
ಹಾ, ಮೊದಲ
ನಿಮ್ಮಟ್ಟೇನು ಬಹಳ ನಾ ಶಾಣಕ್ಕೆಲ್ಲ
ಏ ನಾವೇನ್ ಶಾಣೆ ಇಲ್ಲ, ಅಚ್ಚಿಕಡೆ ನಿಮ್ ಪಪ್ಪ ಅಂದ್ರೆ ಒಂದು ತುಂಬಿದ ಕೊಡ ಇದ್ದಾಗ ನಾವು ಬರೇ ರಬ್ಬಲ್ ಸರಿಗಿದ್ದಾಗ ಬಡ್ಡ್ಯಾಗ.
ಚರಿಗಿದ್ದಂಗ.
ಹೌದು ಹೌದು.
ಹೌದಿಲ್ಲ? ಅದಕ್ಕೆ ಇರ್ಲಿ, ಇವತ್ತಿನ ದಿವಸ ಕ್ಯಾವಿ ಹೆಂಗ ಶ್ರೇಷ್ಠಪ್ಪ ಅಂತ ಕೇಳಿದ್ರ, ಕೈಲಾಸದೊಳಗ ಪಾರ್ವತಿ ದೇವಿ ಗಣಪತಿ ಸನ್ಮುಖ ಅಂತಕ್ಕಂಥ ಇಬ್ಬರು ಮಕ್ಕಳು.
ಹೆಂಗ್ರಿ? ಹಾ, ಇಬ್ರು ಮಕ್ಕಳು.
ಹೌದಿಲ್ಲ?
ಹೌದು.
ಆ ಗಣಪತಿ ಸನ್ಮುಖ ತಾಯಿ ಹೇಳ್ತಾಳ ಏನಂತ?
ಏನತ್ರಿ?
ತಾಯಿ ತಂದೆ ಕೂಡಿ ಹೇಳ್ತಾರ, ಈ ಭೂಮಂಡಲವನ್ನ ಯಾರು ಸುತ್ತ ಹಾಕಿ ಬರ್ತೀರಿ, ಅವರಿಗೆ ಮದುವೆ ಮಾಡ್ತೇವಂತಕ್ಕಂತ ತಂದೆ ತಾಯಿ ಒಂದು ಷರತ್ ಹಾಕ್ತಾರ.
ಏನತ್ತ? ಹಾ ಹಾ. ಅವಾಗ
ಅವಾಗ ಷಣ್ಮುಖ ಏನ್ ಮಾಡ್ದ?
ಏನ್ ಮಾಡ್ದೇವ ಸನ್ಮುಖ?
ಸನ್ಮುಖನ ವಾಹನ ನವಿಲ ಎತ್ತು, ನವಿಲ ಹತ್ತಿ ಷಣ್ಮುಖ ಬರ್ರ ಅಂತೇಳಿ ಭೂಮಂಡಲ ಸುತ್ತ ಹಾಕ್ಲಿಕ್ ಹೋದ.
ಹಾ, ಬರ್ರತ್ತೇಳಿ ಹೋದ.
ಗಣಪತಿಗೆ ಚಿಂತೆ ಆಯ್ತು ಬೀರೋಣ್ಣ.
ಏನೈತ್ರಿ ಗಣಪತಿ ಚಿಂತಿ?
ಏನ್ ಚಿಂತೆ ಆಯ್ತು?
ನನ್ನ ವಾನರೇ ಇಲಿ ಅದ,
ನನ್ನ ವಾನರಿ ಇಲ್ಲಿ ಅದ, ನಾ ಹೆಂಗ ಭೂಮಂಡಲ ಸುತ್ತ ಹಾಕೋದಾಗ್ತದ ಅಂತೇಳಿ ವಿಚಾರ ಮಾಡಿ ವಿಚಾರ ಮಾಡಿ ಏನ್ ಮಾಡ್ದ?
ಏನ್ ಮಾಡ್ದ ಬುದ್ಧಿವಂತ ಗಣಪತಿ?
ಆ ಇಲಿಯನ್ನ ತಿರುಗಿಸಿ ತಾಯಿ ತಂದೆಗೆ ಏಳು ಸುತ್ತ ಹಾಕಿ ತಾಯಿ ತಂದೆ ಮುಂದೆ ಕೈ ಜೋಡಿಸಿ ನಿತ್ತ ಗಣಪತಿ.
ಹೌದು, ಗಣಪತಿ ನಿತ್ತ. ಅವಾಗ ತಾಯಿ ತಂದೆ ಕೇಳ್ತಾರ.
ಅವಾಗ ತಾಯಿ ತಂದೆಗೆ ಖುಷಿ ಆಯ್ತು, ತಾಯಿ ತಂದೆಗೆ ಆನಂದ ಆಯ್ತು.
ಹೌದು,
ಗಣಪತಿ ಏನು ತಿಳ್ಕೊಂಡಿದ, ತಾಯಿ ತಂದೆಕ್ಕಿಂತ ಭೂಮಂಡಲ ಇಲ್ಲಿ ಜಗತ್ತದೊಳಗ ಎಲ್ಲಿ ಅದ, ತಾಯಿ ತಂದಿನ ನನ್ನ ಭೂಮಂಡಲ ಅಂತ ಹೇಳಿ ಏಳು ಸುತ್ತ ಹಾಕಿ ಗಣಪತಿ ತಾಯಿ ತಂದೆ ಮುಂದೆ ಕೈ ಮುಗಿದ ನಿತ್ತ.
ಹೌದಾ?
ತಾಯಿ ತಂದೆಗೆ ಸಂತೋಷ ಆಯ್ತು, ತಾಯಿ ತಂದೆಗೆ ಆನಂದ ಆಯ್ತು.
ಅವಾಗ ಏನ್ ಮಾಡಿದ್ರು?
ಷಣ್ಮುಖ ಭೂಮಂಡಲವನ್ನು ಸುತ್ತ ಹಾಕಿ ಬರೋದ್ರೊಳಗ ತಾಯಿ ತಂದೆ ಗಣಪತಿನ ಮದುವೆ ಮಾಡಿ ಮುಗಿಸಿದ್ರು.
ಏ ಲಗ್ನ ಮಾಡಿ ಮುಗಿಸಿ ಬಿಟ್ಟಿದ್ರು.
ಗಣಪತಿನ ಲಗ್ನ ಮಾಡಿದ್ರು. ಅವಾಗ ಷಣ್ಮುಖ ಬರ್ತಾನ,
ಹಾ, ಸನ್ಮುಖ ಬಂದು
ತಾಯಿ ತಂದೆ ಕೂಡ ಜಗಳ ಮಾಡ್ತಾನ.
ಹೌದು,
ಈ ಹಿರಿಯ ಮಗ ನಾ ಇರ್ಲಕ್ಕಾಗಿ ಕಿರಿಯ ಮಗನಿಗೆ ಯಾಕೆ ನೀವು ಮದುವೆ ಮಾಡ್ಬೇಕಂತ ಹೇಳಿ ತಾಯಿ ಕೂಡ ವಾದ ಮಾಡ್ತಾನ.
ಅವಾಗ ಏನಾತ್ರಿ?
ಯಾವಾಗ ನೀವು ಹಿರಿಯ ಮಗನಿಗೆ ಬಿಟ್ಟು ಕಿರಿಯ ಮಗನಿಗೆ ಮದುವೆ ಮಾಡಿರ್ ನೋಡು, ಈ ಕೈಲಾಸದೊಳಗ ನಾ ಇರಂಗಿಲ್ಲ ಅಂತ ಹೇಳಿ ಕೈಲಾಸ ಬಿಟ್ಟು ಹೊಂಟ ನಿಂತ ಷಣ್ಮುಖ.
ಹಾ,
ಅವಾಗ ಪಾರ್ವತಿ ದೇವಿ ಹೇಳ್ತಾಳ, ಏ ಮಗು ಷಣ್ಮುಖ, ಸಿಟ್ಟಾಗಬೇಡ ನನ್ನ ಕಂದ,
ಏನತ್ರಿ? ಸನ್ಮುಖ, ನನ್ನ ಕಂದ ಸಿಟ್ಟಾಗಬೇಡ,
ನನ್ನಂತ ಒಂದು ಹೆಣ್ಣು ತೆಗೆದು ನಿನಗ ಮದುವೆ ಮಾಡ್ತೀನಪ್ಪ ಷಣ್ಮುಖ ಅಂತ ಹೇಳಿದಳು ಪಾರ್ವತಿ ದೇವಿ.
ಅವಾಗ ಸನ್ಮುಖ ಏನಂದೇವ ಹೊಳೆ ಉತ್ತರ?
ಏನ್ ಹೇಳ್ತಾನ?
ಯವ್ವ
ಯವ್ವ, ನಿನ್ನಂತದ ಹೆಣ್ಣು ಹುಡುಕಿ ನನಗ ಲಗ್ನ ಮಾಡ್ತೀನಿ ಅದು ನನಗ ತಾಯಿ ಸಮಾನ ಆಗ್ತದ, ಆ ಹೆಣ್ಣು ನನಗ ಬ್ಯಾಡ ಅಂತೇಳಿ ನಾ ಕೈಲಾಸ ಬಿಟ್ಟು ಹೋಗ್ತೀನಿ ಅಂತೇಳಿ ಮತ್ತೊಂದು ಹೆಜ್ಜೆ ಮುಂದಿಟ್ಟ. ಅವಾಗ ಪಾರ್ವತಿ ದೇವಿಗೆ ಸಿಟ್ಟು ಬತ್ತು.
ಹೌದು, ಅವಾಗ ಏನತ್ತಾಳ ಪಾರ್ವತ ದೇವಿ?
ಏನತ್ತಾಳ?
ಏನತ್ತಾಳವ?
ಯಾವಾಗ ನನ್ನ ಮಾತು ಮೀರಿ ನೀವು ಹೊಂಟಿದಪ್ಪ ಅಂತಂದ್ರ ನನ್ನ ಏನು ಎದಿ ಹಾಲು ಕುಡಿದು ಬೆಳೆದಿದೆ ನೋಡು, ನನ್ನ ಎದಿ ಹಾಲು ಎಲ್ಲ ನನ್ನ ಮುಂದೆ ಕಾರಿ ಹೋಗು ಷಣ್ಮುಖ ಅಂತ ಹೇಳಿದ್ರು.
ಹಾ ಹಾ ಹಾ. ಅವಾಗ ಸನ್ಮುಖ ಏನ್ ಮಾಡ್ದ?
ಷಣ್ಮುಖ ಸಿಟ್ಟಿಗೇರಿ ತಾಯಿ ಎದಿ ಹಾಲ ಏನು ಕುಡ್ದಿದ, ತಾಯಿ ಎದಿ ಹಾಲು ಎಲ್ಲ ಕಾರಿ ಬಿಟ್ಟ.
ಹೌದು,
ಅವಾಗ ಮತ್ತಿಟ್ಟು ಸಿಟ್ಟು ಬತ್ತು ಪಾರ್ವತಿ ದೇವಿಗೆ.
ಹಾ, ಮತ್ತೇನತ್ತಾಳ ಪಾರ್ವತ ದೇವಿ?
ಷಣ್ಮುಖ, ನನ್ನ ಎದಿ ಹಾಲು ಅಷ್ಟೇ ಕುಡಿದು ನೀ ಬೆಳೆದಿಲ್ಲೋ, ನಿನ್ನ ಶರೀರದೊಳಗ ಅವ ಇವಗಳೊಳಗ ನನ್ನ ರಗತ ಹರ್ಲಿಗತ್ತದ, ನನ್ನ ರಗತ್ತು ಕೂಡ ಇವತ್ತಿನ ದಿವಸ ಇಲ್ಲಿ ಕಾರಿ ಹೋಗತ್ತೇಳಿ ಪಾರ್ವತಿ ದೇವಿ ಹಠ ತೊಟ್ಟಳು.
ಸನ್ಮುಖ, ಬೆಳೆದಿಲ್ಲ, ಹೌದು ಹೌದು.
ಅವಾಗ ಷಣ್ಮುಖ ಏನ್ ಮಾಡ್ದ?
ಏನ್ ಮಾಡ್ದ?
ಇವನಿಗೆ ಬಹಳ ಸಿಟ್ಟು ಬಂದಿತ್ತು. ಷಣ್ಮುಖ ರಗತ್ತು ಎಲ್ಲ ಅಲ್ಲಿ ಎಲ್ಲಿ ಕಾರ್ದ?
ಎಲ್ಲಿ ಕಾರ್ದ?
ಅಲ್ಲಿ ಒಂದು ಹೊಂಡ ಇತ್ತು, ಆ ಹೊಂಡಿನೊಳಗ ರಗತ್ ಕಾರ್ದ.
ಹೌದು, ಅವಾಗ ಏನಾತ್ರಿ?
ಆ ರಗತ ಏನ ಕಾರ್ಯದ, ಅದು ಹೊಂಡಾಗಿತ್ತು ನನ್ನ ಆತ್ಮೀಯ ಬಂಧುಗಳೇ.
ಹೌದು.
ಏನು ರಗತ ಕಾರ್ಯನ ಹೊಂಡಿನೊಳಗ ಅಲ್ಲಿಂದ ಕ್ಯಾಮಿ ಉತ್ಪತ್ತಿ ಆಗ್ಯದ ಕೈಲಾಸದೊಳಗ, ಜಗತ್ತಿನೊಳಗ ಕ್ಯಾಮಿ ಅಂತಕ್ಕಂಥ ಶ್ರೇಷ್ಠದ ಕ್ಯಾಮಿ.
ಹೌದಾ, ಕ್ಯಾವಿ ತಳ ಹಿಂಗೈತ್ರಿ ಗುರುಗಳ.
ಹೌದಿಲ್ಲ?
ಮುಂದಿನ ಸಂತಿಗೆ ನಿಮ್ ಕಂಬಳಿ ತಳ ಎಲ್ಲಿ ಅದು ಹೇಳೋದು.
ಹಾ, ನಮ್ಮ ಕ್ಯಾಮಿ ತಳ ಹಿಂಗ ಬೆಳ್ಕೊತ ಬಂದದ. ಕ್ಯಾಮಿ ಹಿಂಗ ಅಲ್ಲಿದಿಂದ ಹೆಚ್ಚಿಗದ.
ಹೌದು.
ಇವತ್ತಿನ ದಿವಸ ನಿಮ್ಮ ಕಂಬಳಿ ಎಲ್ಲಿ ಹುಟ್ಟಿತು, ಎಲ್ಲಿ ಬೆಳೀತು,
ಹಾ, ಏನೇನು ಪಾವಾಡ ಮಾಡ್ಯದ, ಯಾರಿಗ್ ಮಕ್ಕಳ ಕೊಟ್ಟದ, ಯಾರಿಗ್ ಸಿರ್ತಾನ ಕೊಟ್ಟದ ಅನ್ನುವಂಥದ್ದು ಅವ್ರು ಹೇಳ್ತಾರ.
ಅವ್ರು ಹೇಳ್ತಾರ.
ಹೌದು.
ಹೆಂಗ ಹೇಳ್ತಾರ ಹಂಗ ನಾವು ಕಲ್ಕೊತ ಹೋಗೋಣ ಅಂತಕ್ಕಂತ ಮಾತನ್ನ ಹೇಳಿ ಬಹಳ ಮಾತಾಡ್ಲಾರ್ದೆ ನಾಲ್ಕು ನೋಡಿ ಸತ್ಯ ಸುಂದರ ಚಾಲವನ್ನ ಹಾಡಿ ನಮ್ಮ ಅಪ್ಪಾಜಿಯವ್ರಿಗೆ ಚಾನ್ಸ್ ಕೊಟ್ಟು ಬಿಡೋಣ.
ಹೇಳಿ ಹಾಡಿ
ಮುಂದಿನ ಸಂದಿಗೆ ಅಪ್ಪಾಜಿಯವ್ರು ಹೆಂಗ ಬರ್ತಾರ ಹಂಗ ಹೋಗೋಣ ಅಂತಕ್ಕಂತ ಮಾತನ್ನ ಹೇಳಿ.
ಹಾ, ಹಂಗ ಹೋಲಾಕ.